Garuda Express, an international courier service.
Reliance four G ಏರ್ಟೆಲ್ಗಳನ್ನು ಹಿಂದೆ ಹಾಕುವ ಲಕ್ಷ್ಯದಿಂದ ಐಡಿಯಾ ಒಂದು ಬಂಪರ್ ಬೊನಾನ್ಸಾ ಪ್ರಕಟಿಸಿದೆ. ನಾಲ್ಕುನೂರ ತೊಂಬತ್ತೇಳು ರೂಪಾಯಿಗಳ ಪ್ಯಾಕೇಜ್ ತೆಗೆದುಕೊಂಡಲ್ಲಿ ಎಪ್ಪತ್ತು ದಿನಗಳ ವ್ಯಾಲಿಡಿಟಿಯಿಂದ ದಿನಕ್ಕೆ ಒಂದು ಪಾಯಿಂಟ್ ಐದು ಜಿಬಿ ಇಂಟರ್ನೆಟ್ ಲಭಿಸುತ್ತದೆ. ಇದರಿಂದ ಇಲ್ಲಿಯವರೆಗೆ ಜಿಯೋ ಏರ್ಟೆಲ್ ಮಧ್ಯದಲ್ಲಿ ಮಾತ್ರ ನಡೆದ ವಾರ್ನಲ್ಲಿ ಐಡಿಯಾ ಕೂಡ ಹೆಜ್ಜೆ ಹಾಕಿದೆ. ದಿನಕ್ಕೆ ಒಂದು ಪಾಯಿಂಟ್ ಐದು ಜಿಬಿ ಇಂಟರ್ನೆಟ್ನ ಜೊತೆಗೆ ಐಡಿಯಾ ಟು ಐಡಿಯಾ ಅಪರಿಮಿತ ಕಾಲ್ಸ್, ಬೇರೆ ನೆಟ್ವರ್ಕ್ಗಳಿಗೆ ಮೂರು ಸಾವಿರ ನಿಮಿಷಗಳ ಫ್ರೀ ಕಾಲ್ಸ್. ಈ ಹೊಡೆತದಿಂದ ಏರ್ಟೆಲ್ ಮತ್ತು ಜಿಯೋಗಳ plans ನಿಂದ ರೈಟ್ ರಾಯಲ್ ಆಗಿ ಐಡಿಯಾ ಕಾಂಪಿಟೇಟ್ ಮಾಡಲು ಸಿದ್ಧವಾಗಿದೆ. ಜಿಯೋ ಏರ್ಟೆಲ್ plans ಕಂಪೇರ್ ಮಾಡಿದ್ರೆ ಜಿಯೋ ಪ್ಲಾನ್ ಪ್ರಕಾರ ಮುನ್ನೂರ ಒಂಬತ್ತು ರೂಪಾಯಿಗಳಿಗೆ ದಿನಕ್ಕೆ ಒಂದು ಜಿಬಿ ಡೇಟಾ ಮಾತ್ರವೇ ದೊರಕುತ್ತದೆ. ಇನ್ನು ಏರ್ಟೆಲ್ ಪ್ಲಾನ್ ಪ್ರಕಾರ ನಾಲ್ಕುನೂರ ತೊಂಬತ್ತೇಳು ರೂಪಾಯಿಗಳಿಗೆ ಒಂದು ಪಾಯಿಂಟ್ ಐದು ಜಿಬಿ ಡೇಟಾದೊಂದಿಗೆ ಎಪ್ಪತ್ತು ದಿನಗಳ ವ್ಯಾಲಿಡಿಟಿ ಪ್ರಕಟಿಸಿದೆ. ಅದರಿಂದ ಈಗ ಜಿಯೋ ಮತ್ತು ಏರ್ಟೆಲ್ ಮಧ್ಯದಲ್ಲಿ ಜರುಗುತ್ತಿರುವ ಪೋಟಿಯಲ್ಲಿ ಐಡಿಯಾ ಕೂಡ ಸ್ಟ್ರಾಂಗ್ ಎಂಟ್ರಿ ಕೊಟ್ಟ ಹಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.